ನಮಸ್ಕಾರ ವೀಕ್ಷಕರೇ, J V kitchen and vlogsಗೆ ಸ್ವಾಗತ. ಇವತ್ತು ಮೆಂತ್ಯ ದೋಸೆಯನ್ನು ತುಂಬ ಸಾಫ್ಟಾಗಿ ಹಾಗೆ ಈಸಿಯಾಗಿ ಆರೋಗ್ಯಕರವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನು ಈಸಿಯಾಗಿರುವಂಥ ರೆಸಿಪಿಗಳನ್ನು ಹಾಗೂ ಆರೋಗ್ಯಕರವಾಗಿರುವ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇರ್ತೇನೆ. ಮೆಂತ್ಯ ದೋಸೆ ಮಾಡುವುದು ತುಂಬ ಸುಲಭ, ಹಾಗೆ ಒಮ್ಮೊಮ್ಮೆ ಸ್ವಲ್ಪ ಹದ ತಪ್ಪಿದ್ರೂ ಚೆನ್ನಾಗಿ ಬರಲ್ಲ. ನಾನಿಲ್ಲಿ ಮೆಂತ್ಯ ಮತ್ತು ಅಕ್ಕಿಯನ್ನು ಒಂದು ನಾಲ್ಕೈದು ಗಂಟೆ ಮೊದಲು ನೆನೆಸಿಟ್ಕೊಳ್ಬೇಕು. ಇದನ್ನು ನೀವು ಸಂಜೆ ರುಬ್ಬೋರಿದ್ದರೆ ಬೆಳಿಗ್ಗೆ ಒಂದು ಹತ್ತು ಹನ್ನೆರಡು ಗಂಟೆಯಲ್ಲಾದರೂ ನೆನೆಸಿಟ್ಕೊಳ್ಬೇಕು, ಚೆನ್ನಾಗೆ ನೆಂದಿರುತ್ತೆ. ಸಬ್ಬಕ್ಕಿಯನ್ನು ನಾನು ಒಂದು ಎರಡು ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದು. ಈಗ ಮೆಂತ್ಯ ಮತ್ತು ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಮತ್ತು ಮೆಂತ್ಯನ ನಾನು ವಾಶ್ ಮಾಡಿನೇ ಹಾಕಿದ್ದೆ, ಅಕ್ಕಿಯನ್ನು ಇನ್ನೊಮ್ಮೆ ನಾನು ವಾಶ್ ಮಾಡಿ ಅದನ್ನು ರುಬ್ಕೊಳ್ತೇನೆ. ಒಂದು ಅರ್ಧ ಬೌಲ್ ಆಗುವಷ್ಟು ಅವಲಕ್ಕಿಯನ್ನು ಕೂಡ ನಾನೀಗ ನೆನೆಸ್ಕೊಳ್ತೇನೆ. ಅಂದರೆ ರುಬ್ಬುವ ಮೊದಲು ನೆನೆಸ್ಕೊಂಡ್ರೆ ಸಾಕು, ಒಂದು ಹತ್ತು ನಿಮಿಷ ನೆನೆದ್ರೆ ಸಾಕಾಗತ್ತೆ. ಅವಲಕ್ಕಿ ಬೇಗನೆ ನೆಂದು ಹೋಗುತ್ತೆ, ಐದು ಹತ್ತು ನಿಮಿಷದಲ್ಲೇ ನೆಂದು ಹೋಗ್ಬಿಡತ್ತೆ. ಈಗ ಸಬ್ಬಕ್ಕಿನೂ ಚೆನ್ನಾಗಿ ನೆಂದಿದೆ. ನಾನಿಲ್ಲಿ ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದು, ಒಂದು ತೆಂಗಿನಕಾಯಲ್ಲಿ ಒಂದು ಕಡಿಯನ್ನು ತುರಿದಿಟ್ಕೊಂಡಿದ್ದೆ. ಈಗ ಮೊದಲಿಗೆ ಮೆಂತ್ಯ ಮತ್ತು ಸಬ್ಬಕ್ಕಿ ಅವಲಕ್ಕಿಯನ್ನು ಹಾಕಿ ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ಸಬ್ಬಕ್ಕಿ, ಅವಲಕ್ಕಿ ಮತ್ತು ಮೆಂತ್ಯ ಹಾಕಿ ಈಗ ನೈಸಾಗಿ ಇದನ್ನು ರುಬ್ಕೊಳ್ತೇನೆ ನಾನು. ತುಂಬ ಒಳ್ಳೆಯದು ಮೆಂತ್ಯೆಯಿಂದ ನಾವು ಏನೇ ಒಂದು ಪದಾರ್ಥ ಮಾಡಿಕೊಂಡ್ರು ಇದು ಮೂಳೆ ಸತು ಮೂಳೆಗೆ ಸತು ಕೊಡುತ್ತೆ, ತುಂಬ ಒಳ್ಳೆಯದಿದು. ಈಗ ಮೆಂತ್ಯೆಯನ್ನು ನೈಸಾಗಿ ರುಬ್ಬಿದ್ದಾಗಿದೆ. ಇದನ್ನೊಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ. ಈಗ ಅಕ್ಕಿ ಮತ್ತು ತೆಂಗಿನಕಾಯಿ ಹಾಕಿ ಇದನ್ನು ರುಬ್ಕೊಳ್ಳೋಣ. ತೆಂಗಿನಕಾಯಿಯನ್ನು ನೈಸಾಗಿ ರುಬ್ಕೊಳ್ಬಾರ್ದು, ಸ್ವಲ್ಪ ಚಿರೋಟಿ ರವದ ಹದದಲ್ಲಿ ರುಬ್ಕೊಳ್ಬೇಕಾಗತ್ತೆ, ತುಂಬ ನೈಸ್ ಆಗಬಾರ್ದು. ಈಗ ಅಕ್ಕಿನೂ ರುಬ್ಬಿದ್ದಾಗಿದೆ. ಈಗ ಮೆಂತ್ಯೆಯ ಮಿಶ್ರಣಕ್ಕೆ ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ಹದದಲ್ಲಿ ರುಬ್ಬಿಟ್ಕೊಂಡಿದ್ದೆ, ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ರವ ರವ ಇರಬೇಕಾಗತ್ತೆ. ನಾನಿಲ್ಲಿ ಬೆಲ್ಲವನ್ನು ಹಾಕ್ತಾ ಇರೋದು. ನೀವು ಬೆಲ್ಲ ಬೇಡ ಅಂದರೆ ಹಾಗೇನು ಮಾಡ್ಕೊಳ್ಬೋದು, ಸ್ವಲ್ಪ ಕಹಿ ಆಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಬೆಲ್ಲ ಸ್ವೀಟನ್ನು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಬೆಲ್ಲ ಹಾಕಿ ನಾನು ಓವರ್ ನೈಟ್ ಅದನ್ನು ಹಾಗೆ ಮುಚ್ಚಿಡ್ತೇನೆ. ಇದನ್ನು ಕಲಿಸ್ತಿಲ್ಲ, ಏನು ಮಾಡಿಲ್ಲ, ಹಾಗೇ ಇದನ್ನು ಇಟ್ಕೊಳ್ಬೇಕು. ರಾತ್ರಿ ಇಡೀ ಹೊರಗಡೆನೇ ಇಟ್ಕೊಳ್ಳೋದು, ಫ್ರಿಜ್ಜಲ್ಲೂ ಇಟ್ಕೊಳ್ಬಾರ್ದು. ಸ್ವಲ್ಪ ಹಿಟ್ಟು ಹುದುಗಿ ಬರುತ್ತೆ. ಮು ಬೆಳಿಗ್ಗೆ ನೋಡಿದಾಗ ನೋಡಿ ಇಷ್ಟು ಹುದುಗಿ ಬಂದಿದೆ, ಬೆಲ್ಲನೆಲ್ಲ ಕರಗಿ ಹೋಗಿದೆ. ನಾನೀಗ ಉಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಉಪ್ಪು ನೀವು ರಾತ್ರಿನ ಹಾಕಿಟ್ಟರೆ ಸ್ವಲ್ಪ ಹುಳಿ ಆಗುತ್ತೆ ಹಿಟ್ಟು, ಹಾಗಾಗಿ ಉಪ್ಪನ್ನು ನಾವು ಮುಂಜಾನೆ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ.
ಈಗ ಎರಡು ಹಿಟ್ಟನ್ನು ಅಂದರೆ ಮೆಂತ್ಯ ಮತ್ತು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಿದ್ದೆ. ತುಂಬ ದಪ್ಪ ಇರಬಾರ್ದು ಇರಬಾರ್ದು ಇದು. ನಾವು ಉದ್ದಿನ ದೋಸೆ ಯಾವ ರೀತಿ ಹಿಟ್ಟನ್ನು ಹದ ಮಾಡ್ಕೊಳ್ತೀವಲ್ಲ ಅದೇ ಹಿಟ್ಟಿನ ಹದದಲ್ಲಿದ್ದರೆ ಕರೆಕ್ಟಾಗಿ ಬರುತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಇದು. ಈಗ ದೋಸೆಯನ್ನು ಮಾಡ್ಕೊಳ್ಳೋಣ. ತವನು ಈಗ ಚೆನ್ನಾಗಿ ಕಾದಿದೆ. ಉದ್ದಿನ ದೋಸೆ ಹೇಗೆ ಮಾಡ್ತೀವಲ್ಲ ಅದೇ ಥರ ಮಾಡಿಕೊಂಡ್ರೆ ಆಯಿತು. ಈಗ ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ಹಾಕಿ ಇದನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ. ಎರಡು ಕಡೆ ಬೇಯಿಸ್ಕೊಳ್ಬೇಕು. ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ತುಂಬ ಸಿಂಪಲ್ಲಾಗಿ ಬೆಳಗಿನ ಬ್ರೇಕ್ಫಾಸ್ಟು ರೆಡಿ ಆಗುತ್ತೆ ನೋಡಿ. ಈಗ ಎರಡು ಕಡೆ ತುಪ್ಪವನ್ನು ಹಾಕಿದ್ದೆ ನಾನು. ತುಪ್ಪ ಅಥವಾ ಎಣ್ಣೆನೂ ಹಾಕ್ಕೊಳ್ಬೋದು. ಹಾಕಿಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿದ್ರಲ್ಲ, ಮೆಂತ್ಯ ದೋಸೆ ರೆಡಿಯಾಗಿದೆ ವೀಕ್ಷಕರೇ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.